ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಅಧಿಕಾರಿಗಳಿಗೆ ನುಂಗಲಾರದ ತುತ್ತಾಗಿದ್ದಂಥ ಸ್ಪಾಟ್ ನಂಬರ್ ತರ್ಟೀನ್ ಇದರ ಉತ್ಖನನಕ್ಕೆ ಕೊನೆಗೂ ಕೂಡ ಮುಹೂರ್ತ ಕೂಡಿ ಬಂದಿದೆ. ಅಂದುಕೊಂಡ ರೀತಿಯಲ್ಲೇ ಜಿ ಪಿ ಆರ್ ಯಂತ್ರದ ಆಗಮ ಆಗಮನವಾಗಿದೆ. ಇವತ್ತು ಜಿ ಪಿ ಆರ್ ಮೂಲಕ ಡೆಮೋ ಕಾರ್ಯಾಚರಣೆಯನ್ನ ಕೂಡ ನಡೆಸಿಯಾಗಿದೆ. ಈಗಾಗಲೇ ನಾಳಿನ ಕಾರ್ಯಾಚರಣೆಗೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ನಾನೀಗ ಸ್ಪಾಟ್ ನಂಬರ್ ತರ್ಟೀನ್ ಸಮೀಪದಲ್ಲೇ ಇದ್ದೇನೆ. ಕೆಲವೇ ಕ್ಷಣಗಳ ಹಿಂದೆ ಇಲ್ಲಿ drone mounted G P R ಮೂಲಕ ಪರಿಶೀಲನೆಯನ್ನ ಮಾಡಲಾಗಿತ್ತು. ಈ ಜಾಗ ಏನೀಗ ಬಹಳ ಸ್ವಚ್ಛವಾಗಿ ನಿಮಗೆ ಕಾಣಿಸ್ತಾ ಇದೆ. ಕೆಲವೇ ಕ್ಷಣಗಳ ಹಿಂದೆ ಇದು ಗಿಡಗಂಟೆಗಳಿಂದ ತುಂಬಿ ತುಳುಕ್ತಾ ಇತ್ತು. ಈ ಜಾಗದಲ್ಲಿ, ಇದೇ ಜಾಗದಲ್ಲಿ drone mounted G P R ತನ್ನ ಕಾರ್ಯಾಚರಣೆಯನ್ನ ಮಾಡುತ್ತೆ. ಡ್ರೋನ್ ಮಾದರಿಯ ಜಿ ಪಿ ಆರ್ ಯಂತ್ರ ಇದು. ಮೇಲ್ಭಾಗದಲ್ಲಿ ಹಾರಾಟವನ್ನ ಮಾಡಿ ಆ ಕೆಳಭಾಗದಲ್ಲಿ ಏನಾದರೂ ಅವಶೇಷಗಳು ಇದೆಯಾ, ಮಾನವ ಮೂಳೆಗಳು ಇದೆಯಾ ಅನ್ನುವ ರೀತಿಯ ಪರಿಶೀಲನೆಯನ್ನ ಈಗಾಗಲೇ ಈ ಜಿ ಪಿ ಆರ್ ಮಾಡಿರುವಂಥದ್ದು. ಈಗಾಗಲೇ ಅಧಿಕಾರಿಗಳು ಸಹಿತ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಆಗಿರಬಹುದು, ಜಿ ಪಿ ಆರ್ ತಂತ್ರಜ್ಞರು ಇಲ್ಲಿ ಕೆಲವೇ ಕ್ಷಣಗಳ ಹಿಂದೆ ಒಂದು ಐದು ನಿಮಿಷಗಳ ಕಾಲ ಡ್ರೋನ್ ಅನ್ನ ಹಾರಾಟ ಮಾಡಿ ಕೆಳಗಡೆ ಏನಾದರೂ ಅವಶೇಷದ ಕುರುಹುಗಳು ಸಿಗುತ್ತಾ ಅಥವಾ ಈ ಕಾರ್ಯಾಚರಣೆಗೆ ಏನೆಲ್ಲ ಸಾಧಕ ಬಾಧಕ, ಏನೆಲ್ಲ ಅಡೆತಡೆಗಳು ಬರುತ್ತೆ ಅನ್ನುವಂಥದ್ದು ರೀತಿಯಾಗಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನಿದು drone mounted G P R ಅಂತ ನೋಡೋದಾದ್ರೆ, ಡ್ರೋನ್ ಮೂಲಕ ಜಿ ಪಿ ಆರ್ ಸ್ಕ್ಯಾನ್ಗೆ ಈ ತಂಡ ಸಿದ್ಧತೆಯನ್ನ ಮಾಡಿತ್ತು. ಸಾಮಾನ್ಯ ಜಿ ಪಿ ಆರ್ ಆಗಿದ್ರೆ ಅದರ ಆಂಟೆನಾವನ್ನ ಡ್ರೋನ್ ಕೆಳಭಾಗದಲ್ಲಿ ಅಳವಡಿಸಲಾಗುತ್ತೆ. ಇದೇ ಮಾದರಿಯಲ್ಲಿ ಇವತ್ತು ಕೂಡ ಕಾರ್ಯಾಚರಣೆಯನ್ನ ಮಾಡಿರುವಂಥದ್ದು. ಈ ಡ್ರೋನ್ ಏನಿದೆ ಇದು ಗಾಳಿಯಲ್ಲಿ ಹಾರಾಟವನ್ನ ಮಾಡಿ ನೆಲದ ಮೇಲ್ಮೈಗೆ ಸಮೀಪವಾಗಿ ಜಿ ಪಿ ಆರ್ ಸಿಗ್ನಲ್ ಕಳುಹಿಸುತ್ತೆ. ಈ ಸಿಗ್ನಲ್ ನೆಲದೊಳಗೆ ಹೋಗಿ ಪ್ರತಿಫಲಿಸಿ ವಾಪಸ್ ಆಗುತ್ತೆ. ಅದನ್ನ ಸೆನ್ಸಾರ್ಗಳು ದಾಖಲಿಸಿ ನಿಖರ ಫಲಿತಾಂಶವನ್ನ ನೀಡುತ್ತೆ. ನಂತರ ಡೇಟಾವನ್ನ ಸಾಫ್ಟ್ವೇರ್ ಮೂಲಕ ಟೂ ಡಿ ಅಥವಾ ತ್ರೀ ಡಿ ಚಿತ್ರವಾಗಿ ಪರಿವರ್ತನೆ ಮಾಡಲಾಗುತ್ತೆ. ವೇಗವಾಗಿ ದೊಡ್ಡ ಪ್ರದೇಶ ಕವರ್ ಮಾಡೋದಕ್ಕಾಗಿ ಈ ಡ್ರೋನ್ ಜಿ ಪಿ ಆರ್ ಅನ್ನ ಬಳಕೆ ಮಾಡ್ತಾರೆ. ಯಾಕಂದ್ರೆ ಅನಾಮಿಕ ದೂರುದಾರ ಕೂಡ ನಾನು ಈ ಜಾಗ ಅಂದ್ರೆ ಸ್ಪಾಟ್ ನಂಬರ್ ತರ್ಟೀನ್ ಅಲ್ಲಿ ಸಾಕಷ್ಟು ಹೆಣಗಳನ್ನ ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿಯ ಮಾಹಿತಿಯನ್ನ ನೀಡಿದ್ದ. ಆದ್ರೆ ಈ ಜಾಗವನ್ನ ನಾವು ನೋಡಿದ್ರೆ ಉಳಿದ ಎಲ್ಲಾ ಪಾಯಿಂಟ್ಗಳಿಗಿಂತಲೂ ಕೂಡ ಬಹಳ ಸವಾಲಾಗಿರುವಂತಹ ಜಾಗ ಇದು. ಒಂದ್ ಕಡೆಯಿಂದ ಪಕ್ಕದಲ್ಲೇ ನದಿ ಇದೆ, ಅಣೆಕಟ್ಟು ಇದೆ, ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಇದೆ, ಲೈಟ್ ಪೋಲ್ಗಳು ಇದೆ, ಪಕ್ಕದಲ್ಲೇ ರಸ್ತೆ ಇದೆ, ಸಾರ್ವಜನಿಕ ಆಸ್ತಿಗೆ ಹಾನಿಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಸ್ಪಾಟ್ ನಂಬರ್ ತರ್ಟೀನ್ ಕಾರ್ಯಾಚರಣೆ ವಿಚಾರವಾಗಿ ಎಚ್ಚರಿಕೆಯ ಹೆಜ್ಜೆಯನ್ನೇ ಇಟ್ಟಿದ್ರು. ಜಿ ಪಿ ಆರ್ ಬಳಕೆ ಅನ್ನುವಂಥದ್ದು ಕೂಡ ಸುಲಭದ ಮಾತಲ್ಲ. ಎರಡು ದಿನ, ಕೇವಲ ಎರಡು ದಿನ ಜಿ ಪಿ ಆರ್ ಅನ್ನ ಯೂಸ್ ಮಾಡಬೇಕು ಅಂದ್ರೆ ಖರ್ಚಾಗುವಂತಹ ಮೊತ್ತ ಸರಿಸುಮಾರು ಹದಿಮೂರು ಲಕ್ಷ ಅದರ ರೆಂಟ್ ಆಗಿರುತ್ತೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಕೊನೆಗೂ ಕೂಡ ಜಿ ಪಿ ಆರ್ ಬಳಕೆಗೆ ಅಸ್ತು ಅಂದಿದ್ದಾರೆ. ಈಗಾಗಲೇ ಪ್ರಾಯೋಗಿಕ ಹಾರಾಟ ನಡೆದಿದೆ. ನಾಳೆ ಈ ಜಿ ಪಿ ಆರ್ ಯಂತ್ರ ಏನಿದೆ ಇದು ಇಲ್ಲಿ ಕಳೆಬರಹವನ್ನ ಹುಡುಕುತ್ತಾ ಕೆಲವೇ ಕ್ಷಣ ಅಂದರೆ ಒಂದು ಐದು ಹತ್ತು ಹದಿನೈದು ನಿಮಿಷದೊಳಗೆ ಅದು ಇಲ್ಲಿ ಅವಶೇಷಗಳು ಇದೆ ಅಥವಾ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಕೊಡುತ್ತೆ. ಯಾವ ಜಾಗದಲ್ಲಿ ಅವಶೇಷ ಇದೆ ಅಂತ ಗೊತ್ತಾಗುತ್ತೋ ಆ ಜಾಗದಲ್ಲಿ ಉತ್ಖನನ ಆರಂಭವಾಗುತ್ತೆ. ಇನ್ ಕೇಸ್ ಏನಾದರೂ ಅವಶೇಷಗಳು ಇಲ್ಲ ಅನ್ನುವಂಥದ್ದು ಗೊತ್ತಾದರೆ ಈ ಜಾಗವನ್ನು ಮುಟ್ಟೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಒಮ್ಮೆ ಈ ಜಾಗವನ್ನು ಟಚ್ ಮಾಡಿದರೆ ಎಸ್ ಐ ಟಿಯ ಮುಂದೆ ಸಾಲು ಸಾಲು ಅಪಾಯಗಳ ಆಹ್ವಾನಗಳು ಮುಂದಾಗುತ್ತೆ. ಹಾಗಾಗಿ ಈ ರಿಸ್ಕನ್ನು ತೆಗೆದುಕೊಳ್ಳೋದಕ್ಕೆ ಎಸ್ ಐ ಟಿ ರೆಡಿ ಇಲ್ಲ. ಹಾಗಾಗಿ ಜಿ ಪಿ ಆರ್ ಮೂಲಕ ಸ್ಕ್ಯಾನಿಂಗ್ ಮಾಡಿ ಆ ಜಾಗದಲ್ಲಿ ಅವಶೇಷಗಳು ಇದೆ ಅನ್ನುವಂಥದ್ದು ಕನ್ಫರ್ಮ್ ಆದರೆ ಮಾತ್ರ ನಾಳೆ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಆಗುತ್ತೆ. ಇಲ್ವಾದಲ್ಲಿ ಸ್ಪಾಟ್ ಅಲ್ಲಿ ಯಾವುದೇ ರೀತಿಯ ಉತ್ಖನನ ನಡೆಯೋದಿಲ್ಲ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.